ನೀವು ಪಕ್ಕಾ ಯಶ್ ಅಭಿಮಾನಿ ಆಗಿದ್ದರೆ ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಟ ಯಶ್ ತಮ್ಮ ಮುಂಬರುವ ಚಿತ್ರ ಟಾಕ್ಸಿಕ್ ಮೂಲಕ ಮತ್ತೆ ಬೆಳ್ಳಿತೆರೆಗೆ ಮರಳಲಿದ್ದಾರೆ. ಅವರ ಸಾಧನೆಯನ್ನು ಸ್ಮರಿಸುವ ಸಲುವಾಗಿ ಯಶ್ ನಟಿಸಿರುವ 21 ಕನ್ನಡ ಚಿತ್ರಗಳ ಪಟ್ಟಿ ಇಲ್ಲಿದೆ. ಕೆಜಿಎಫ್ ಫ್ರಾಂಚೈಸಿಯಲ್ಲಿ ಪ್ರಶಸ್ತಿ ವಿಜೇತ ಪಾತ್ರಕ್ಕಾಗಿ ನಟ ಯಶ್ ನಿತೇಶ್ ತಿವಾರಿ ಅವರ ರಾಮಾಯಣದ ಭಾಗವಾಗುವ ಮೂಲಕ ಸುದ್ದಿಯಲ್ಲಿದ್ದಾರೆ. ಶುಕ್ರವಾರ ಡಿಸೆಂಬರ್ 8 ಅವರು ತಮ್ಮ ಮುಂದಿನ ಚಿತ್ರ ಟಾಕ್ಸಿಕ್ ಅನ್ನು ಘೋಷಿಸಿದರು. ಈ ಚಿತ್ರವು 2025ರಲ್ಲಿ ಬಿಡುಗಡೆಯಾಗಲಿದೆ. ಕನ್ನಡ ನಟರಾಗಿರುವ ಯಶ್ 2018ರಲ್ಲಿ ಬಿಡುಗಡೆಯಾದ ತಮ್ಮ ಚಿತ್ರ ಕೆಜಿಎಫ್ ಅಧ್ಯಾಯ 1 ನಂತರ ರಾಷ್ಟ್ರೀಯ ಜನಪ್ರಿಯತೆ ಗಳಿಸಿದರು. ಇದರ ಮುಂದುವರಿದ ಭಾಗವು ಮತ್ತೊಂದು ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ಸಿನಿಮಾ ಪ್ರಿಯರಿಗೆ ಮನೆ ಮಾತಾಯಿತು. ಯಶ್ ಚಲನಚಿತ್ರಗಳ ಪಟ್ಟಿ. ಜಂಬಡ ಹುಡುಗಿ. 2007ರಲ್ಲಿ ಬಿಡುಗಡೆಯಾದ ಕನ್ನಡ ಪ್ರಣಯ ನಾಟಕ ಜಂಬಡ ಹುಡುಗಿ ಚಿತ್ರದ ಮೂಲಕ ಯಶ್ ನಟನೆಗೆ ಪಾದಾರ್ಪಣೆ ಮಾಡಿದರು. ಈ ಚಿತ್ರದಲ್ಲಿ ಅವರು ಲಕ್ಷ್ಮೀಕಾಂತ್ ಪಾತ್ರವನ್ನು ನಿರ್ವಹಿಸಿದರು ಮತ್ತು ಪ್ರಿಯಾ ಹಾಸನ್ ಮತ್ತು ಶುಭಾ ಪೂಂಜಾ ಅವರೊಂದಿಗೆ ನಟಿಸಿದರು. ಮೊಗ್ಗಿನ ಮನಸ್ಸು. ಯಶ್ ಅವರ ಎರಡನೇ ಚಿತ್ರ ಮೊಗ್ಗಿನ ಮನಸ್ಸು 2008ರಲ್ಲಿ ಬಿಡುಗಡೆಯಾಯಿತು. ಒಂದು ಪ್ರಣಯ ನಾಟಕ ಚಿತ್ರದಲ್ಲಿ ಅವರು ರಾಹುಲ್ ಪಾತ್ರವನ್ನು ನಿರ್ವಹಿಸಿದ್ದು ಮತ್ತು ರಾಧಿಕಾ ಪಂಡಿತ್ ಮತ್ತು ಶುಭಾ ಪೂಂಜಾ ಅವರೊಂದಿಗೆ ನಟಿಸಿದರು. ರಾಕಿ. ಯಶ್ ರಾಕಿ ಚಿತ್ರದಲ್ಲಿ ರಾಕಿ ಪಾತ್ರದಲ್ಲಿ ನಟಿಸಿದರು. ಇದು ನಟನಾಗಿ ಅವರ ಮೂರನೇ ಚಿತ್ರವಾಗಿದೆ. ಪ್ರಣಯ ನಾಟಕ ಚಿತ್ರವನ್ನು ಎಸ್.ಕೆ. ನಾಗೇಂದ್ರ ಅರಸ್ ನಿರ್ದೇಶಿಸಿದ್ದಾರೆ. ಇದರಲ್ಲಿ ಜೆ ಜಗದೀಶ್, ರಮೇಶ್ ಭಟ್ ಮತ್ತು ಸಂತೋಷ್ ಅವರೊಂದಿಗೆ ಹೊಸಬರಾದ ಬಿಯಾಂಕಾ ದೇಸಾಯಿ ಕೂಡ ನಟಿಸಿದ್ದಾರೆ. ಕಳ್ಳರ ಸಂತೆ. ಯಶ್ ಅವರ ನಾಲ್ಕನೇ ಚಿತ್ರ ಕಳ್ಳರ ಸಂತೆ. 2009ರಲ್ಲಿ ಬಿಡುಗಡೆಯಾದ ಈ ಆಕ್ಷನ್ ಡ್ರಾಮಾದಲ್ಲಿ ಹರಿಪ್ರಿಯಾ ಕೂಡ ನಟಿಸಿದ್ದು ಮತ್ತು ಸುಮನಾ ಕಿತ್ತೂರ್ ನಿರ್ದೇಶಿಸಿದ್ದರು. ಗೋಕುಲ ಕೂಡ 2009ರಲ್ಲಿ ಬಿಡುಗಡೆಯಾಯಿತು ಮತ್ತು ಯಶ್ ಅವರ ಐದನೇ ಕಥಾಚಿತ್ರವಾಯಿತು. ಇದರಲ್ಲಿ ವಿಜಯ ರಾಘವೇಂದ್ರ, ಪೂಜಾ ಗಾಂಧಿ, ಪವನ್ ಮತ್ತು ನಕ್ಷತ್ರ ಕೂಡ ನಟಿಸಿದ್ದು ಮತ್ತು ಪ್ರಕಾಶ್ ನಿರ್ದೇಶಿಸಿದ್ದರು. ತಮಸ್ಸು. ಯಶ್ ಅವರ ಆರನೇ ಚಿತ್ರ ತಮಸ್ಸು ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿತು. ಈ ಚಿತ್ರವು 2010ರಲ್ಲಿ ಬಿಡುಗಡೆಯಾಯಿತು. ಮೊದಲ ಸಲ. ಯಶ್ ಅವರ 11ನೇ ಚಿತ್ರ ಮೊದಲ ಸಲ ಆಗಿದ್ದು, ಪ್ರಣಯ ನಾಟಕ ಚಿತ್ರವನ್ನು ಪುರುಷೋತ್ತಮ್ ಸಿ ಸೋಮನಾಥಪುರ ನಿರ್ದೇಶಿಸಿದ್ದರು. ಈ ಚಿತ್ರದಲ್ಲಿ ಭಾಮಾ ಕೂಡ ನಟಿಸಿದ್ದು 2010ರಲ್ಲಿ ಬಿಡುಗಡೆಯಾಯಿತು. ರಾಜಧಾನಿ. ಯಶ್ ಅವರ ಎಂಟನೇ ಚಿತ್ರ ರಾಜಧಾನಿ. 2011ರಲ್ಲಿ ಪ್ರದರ್ಶನಗೊಂಡ ಈ ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಚೊಚ್ಚಲ ನಿರ್ದೇಶಕ ಸೌಮ್ಯ ಸತ್ಯನ್ ಎನ್ಆರ್ ನಿರ್ದೇಶಿಸಿದ್ದು, ಪ್ರಕಾಶ್ ರಾಜ್, ಚೇತನ್ ಚಂದ್ರ ಮತ್ತು ಸತ್ಯ ನಟಿಸಿದ್ದರು.
ಕಿರಾತಕ 2011ರಲ್ಲಿ ಬಿಡುಗಡೆಯಾಗಿದ್ದು, ಯಶ್ ಅವರ 11ನೇ ಚಿತ್ರವಾಗಿತ್ತು. ಪ್ರಣಯ ಹಾಸ್ಯಮಯ ಈ ಚಿತ್ರವನ್ನು ಪ್ರದೀಪ್ ರಾಜ್ ನಿರ್ದೇಶಿಸಿದ್ದು, ಓವಿಯಾ ನಟಿಸಿದ್ದರು. ಇದು ಬಿಡುಗಡೆಯಾದ 1000ನೇ ಕನ್ನಡ ಚಿತ್ರವಾಗಿತ್ತು. ಲಕ್ಕಿ 2012ರ ಪ್ರಣಯ ಹಾಸ್ಯ ಚಿತ್ರ ಲಕ್ಕಿ ಯಶ್ ಅವರ 10ನೇ ಚಿತ್ರವಾಗಿತ್ತು. ಇದನ್ನು ಡಾಕ್ಟರ್ ಸೂರಿ ನಿರ್ದೇಶಿಸಿದ್ದರು. ಈ ಚಿತ್ರದಲ್ಲಿ ರಮ್ಯಾ ಕೂಡ ನಟಿಸಿದ್ದರು. ಜಾನು ಯಶ್ ಅವರ 11ನೇ ಚಿತ್ರ ಜಾನು 2012ರ ರೊಮ್ಯಾಂಟಿಕ್ ಆಕ್ಷನ್ ಚಿತ್ರವಾಗಿದ್ದು, ಇದನ್ನು ಪ್ರೀತಂ ಗುಬ್ಬಿ ನಿರ್ದೇಶಿಸಿದ್ದರು. ಇದರಲ್ಲಿ ದೀಪಾ ಸನ್ನಿಧಿ ನಾಯಕಿಯಾಗಿ ನಟಿಸಿದ್ದರು. ಡ್ರಾಮಾ 2012ರ ಇಂಡಿಯನ್ ಕನ್ನಡ ಪ್ರಣಯ ಹಾಸ್ಯ ಥ್ರಿಲ್ಲರ್ ಚಿತ್ರ. ಇದು ಯಶ್ ಅವರ ಕನ್ನಡ ಭಾಷೆಯ 12ನೇ ಚಿತ್ರವಾಗಿತ್ತು. ಇದರಲ್ಲಿ ರಾಧಿಕಾ ಪಂಡಿತ್, ಸತೀಶ್ ನೀನಾಸಂ ಮತ್ತು ಸಿಂಧು ಲೋಕನಾಥ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದರು. ಚಂದ್ರ 2013ರಲ್ಲಿ ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ನಿರ್ಮಾಣವಾದ ಇಂಡಿಯನ್ ಪ್ರಣಯ ನಾಟಕ ಚಿತ್ರ. ಯಶ್ ನಟಿಸಿದ್ದು, ಈ ಚಿತ್ರವು ಅವರ 13ನೇ ವೈಶಿಷ್ಟ್ಯಗಳನ್ನು ಗುರುತಿಸಿತು. ಅವರು ಶ್ರಿಯಾ ಶರಣ್ ಮತ್ತು ಪ್ರೇಮ್ ಕುಮಾರ್ ಎದುರು ನಟಿಸಿದರು. ಗೂಗ್ಲಿ ಯಶ್ ಅವರ 14ನೇ ಚಿತ್ರ ಗೂಗ್ಲಿ 2013ರಲ್ಲಿ ಬಿಡುಗಡೆಯಾಯಿತು. ಈ ಪ್ರಣಯ ಹಾಸ್ಯ ಚಿತ್ರವನ್ನು ಪವನ್ ಒಡಿಯಾರ್ ನಿರ್ದೇಶಿಸಿದ್ದರು. ರಾಜಾಹುಲಿ ಯಶ್ ಅವರ 15ನೇ ಚಿತ್ರ ರಾಜಾಹುಲಿ 2013ರಲ್ಲಿ ಬಿಡುಗಡೆಯಾದ ಹಾಸ್ಯ ನಾಟಕ ಚಿತ್ರವಾಗಿದ್ದು, ಈ ಚಿತ್ರದಲ್ಲಿ ಮೇಘನಾ ರಾಜ್, ವಸಿಷ್ಠ ಎನ್ ಸಿಂಹ, ಚರಣ್ ರಾಜ್, ಮಿತ್ರಾ ಮತ್ತು ಚಿಕ್ಕಣ್ಣ ಪೋಷಕ ಪಾತ್ರಗಳಲ್ಲಿ ನಟಿಸಿದ್ದರು. ಗಜಕೇಸರಿ ಯಶ್ ಅವರ 16ನೇ ಚಿತ್ರ ಗಜಕೇಸರಿ 2014ರಲ್ಲಿ ಬಿಡುಗಡೆಯಾದ ಆಕ್ಷನ್ ಚಿತ್ರವನ್ನು ಎಸ್ ಕೃಷ್ಣ ನಿರ್ದೇಶಿಸಿದ್ದು ಮತ್ತು ಜಯನ ಮತ್ತು ಭೋಗೇಂದ್ರ ನಿರ್ಮಾಣ ಮಾಡಿದ್ದರು. ಇದರಲ್ಲಿ ಯಶ್ ಅವರ ದ್ವಿಪಾತ್ರವೂ ಇದೆ. ಮಿಸ್ಟರ್ ಅಂಡ್ ಮಿಸೆಸ್ ರಾಮಾಚಾರಿ 2014ರ ಇಂಡಿಯನ್ ಕನ್ನಡ ರೊಮ್ಯಾಂಟಿಕ್ ಡ್ರಾಮಾ ಚಿತ್ರವಾಗಿದ್ದು, ಇದು ಯಶ್ ಅವರ ಚಲನಚಿತ್ರೋದ್ಯಮದಲ್ಲಿ 17ನೇ ಚಿತ್ರವಾಗಿದೆ. ಇದರಲ್ಲಿ ರಾಧಿಕಾ ಪಂಡಿತ್ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದರು. ಮಾಸ್ಟರ್ ಪೀಸ್ ಯಶ್ ಅವರ 18ನೇ ಚಿತ್ರ ಮಾಸ್ಟರ್ ಪೀಸ್ 2015ರ ಇಂಡಿಯನ್ ಕನ್ನಡ ಭಾಷೆಯ ಆಕ್ಷನ್ ಡ್ರಾಮಾವಾಗಿದೆ. ಇದನ್ನು ಮಂಜು ಮಾಂಡವ್ಯ ಬರೆದು ನಿರ್ದೇಶಿಸಿದ್ದರು. ಸಂತು ಸ್ಟ್ರೈಟ್ ಫಾರ್ವರ್ಡ್ 2016ರ ರೊಮ್ಯಾಂಟಿಕ್ ಆಕ್ಷನ್ ಕಾಮಿಡಿ ಚಿತ್ರವಾಗಿದ್ದು, ಇದು ಯಶ್ ಅವರ 18ನೇ ಚಿತ್ರವಾಗಿತ್ತು. ಇದನ್ನು ಮಹೇಶ್ ರಾವ್ ನಿರ್ದೇಶಿಸಿದ್ದು ಮತ್ತು ಕೆ ಮಂಜು ನಿರ್ಮಾಣ ಮಾಡಿದ್ದರು.
ಕೆಜಿಎಫ್ ಅಧ್ಯಾಯ 1. ಯಶ್ಗೆ ಎಲ್ಲವನ್ನೂ ಬದಲಾಯಿಸಿದ ಕೆಜಿಎಫ್ ಅಧ್ಯಾಯ 1 ಕನ್ನಡ ಚಲನಚಿತ್ರೋದ್ಯಮದಲ್ಲಿ ಯಶ್ ಅವರ 19ನೇ ಚಿತ್ರವಾಗಿತ್ತು. ಇದು ಪ್ರಶಾಂತ್ ನೀಲ್ ಬರೆದು ನಿರ್ದೇಶಿಸಿದ ಒಂದು ಅವಧಿ ಆಕ್ಷನ್ ಚಿತ್ರವಾಗಿದೆ. ಕೆಜಿಎಫ್ ಅಧ್ಯಾಯ 2. ಕೆಜಿಎಫ್ ಅಧ್ಯಾಯ 2 ಫ್ರಾಂಚೈಸಿಯ ಮೊದಲ ಚಿತ್ರದ ಮುಂದುವರಿದ ಭಾಗವಾಗಿದ್ದು, ಇದು ಯಶ್ ಅವರ 20ನೇ ಚಿತ್ರವಾಗಿದೆ. ಇದನ್ನು ಪ್ರಶಾಂತ್ ನೀಲ್ ಬರೆದು ನಿರ್ದೇಶಿಸಿದ್ದಾರೆ. ಯಶ್ ಮುಂಬರುವ ಚಲನಚಿತ್ರಗಳ ಪಟ್ಟಿ. ಟಾಕ್ಸಿಕ್. ಯಶ್ ಅವರ 21ನೇ ಚಿತ್ರವನ್ನು ಡಿಸೆಂಬರ್ 8, 2023ರಂದು ಘೋಷಿಸಲಾಯಿತು. ಇದನ್ನು ಮೊದಲು ಯಶ್ 19 ಎಂದು ಕರೆಯಲಾಗುತ್ತಿತ್ತು ಮತ್ತು ಈಗ ಇದನ್ನು Toxic: a fairy tale for grown-ups ಎಂದು ಹೆಸರಿಸಲಾಗಿದೆ. ಈ ಚಿತ್ರವು ಏಪ್ರಿಲ್ 10, 2025ರಂದು ಬಿಡುಗಡೆಯಾಗುವ ನಿರೀಕ್ಷೆಯಿದೆ. ರಾಮಾಯಣ. ಯಶ್ ಅವರ ಮೊದಲ ಹಿಂದಿ ಚಿತ್ರ ನಿತೇಶ್ ತಿವಾರಿ ಅವರ ರಾಮಾಯಣ ಎಂದು ಹೇಳಲಾಗುತ್ತಿದೆ. ಇದರಲ್ಲಿ ಅವರು ರಾವಣನ ಪಾತ್ರವನ್ನು ನಿರ್ವಹಿಸಲಿದ್ದಾರೆ. ಈ ಚಿತ್ರದಲ್ಲಿ ರಣಬೀರ್ ಕಪೂರ್ ಮತ್ತು ಸಾಯಿ ಪಲ್ಲವಿ ಕೂಡ ನಟಿಸಿದ್ದಾರೆ.